ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ ಕುಡಿಯಕ್ಕೆ ನೀರ್ ಇಲ್ಲ ಸಾಯ್ತಕ್ಕಂಥ ಪರಿಸ್ಥಿತಿಯಾಗ ನಾವ್ ಇದ್ದೀವಿ ಅಣ್ಣ ಹೆಂಗ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರಿಗೆ ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರು ಕುಡಿತೀವಿ ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರಬಾರ್ದು ಅಧ್ಯಕ್ಷರೇ ಮುಂದಿನ ಜನರೇಷನ್ಗಾಗಿರಬೇಕು ದುಡ್ದಿರ್ತಕ್ಕಂಥ ಕೈಗಳು ಎಲ್ಲರೂ ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲರೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನು ಏನ್ಪತ್ತಾದ್ರೆ ಮಾಡ್ಕೊತಾ ಇದ್ದಾರೆ ಇಂಥ ಸ್ಕೀಮ್ಗಳನ್ನು ಕೊಡಬೇಕು ಇವತ್ತು ಶಾಲೆಗಳು ಇವತ್ತು ಶಾಲೆಗಳನ್ನು ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನು ನಾನು ಅನೇಕ ಸಲನ ಹೇಳಿರ್ತಕ್ಕಂಥದ್ದಿದೆ ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ ಮೂರು ಸಾವಿರ ರೂಪಾಯಿ ಯುವ ನಿಧಿಯನ್ನು ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದ್ದಾರೆ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಏನ್ಪಂತಾರೆ ನಮ್ಮತ್ತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೆ ಮಾತಾಡ್ತೀರಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ ಕುಡಿಯೋಕ ನೀರಿಲ್ಲಾದ್ರೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗ ನಾವಿದ್ದೀವಿ ಅಣ್ಣ ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರಿಗೆ ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜ ಕೊಪ್ಪಳ ಅಜ್ಜವ್ರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಕಡೇಚೂರು ಬಾಡಿ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ ವಿಷಪೋರಿತ ಗಾಳಿ ಏನಪ್ಪ ನಾವು ತಿಂತ ಇದ್ದೀವಿ ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟರಿಗಳು ಬಂದ್ರೆ ಅನ್ಪಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ಕೆ ಹೋಗೋರು ಕಡಿಮೆ ಆಗ್ತಾರ ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ ಮೊನ್ನೆ ಅಜ್ಜವ್ರು ಹೇಳಿದ್ರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರು ಕುಡಿತೀವಿ ಹಾಲ್ ಕೊಟ್ಟರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚೊಲೋ ಚೊಲೋ ಫ್ಯಾಕ್ಟರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅಂತಂದ್ರೆ ಅದ್ರಲ್ಲಿಂದ ಬಂದ್ ಅಂತಂದ್ರೆ ಸಾವುಗಡ ಆಗ್ತಕ್ಕಂಥವೆಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಧಿ ಯಾಕ ತಾರತಮ್ಯ ಯಾರು ಮುಂದೆ ಹೇಳಬೇಕು ಅಧ್ಯಕ್ಷರೇ ನಾವು ಎಂಬತ್ತು ವರ್ಷದಾಗ ಗ್ಯಾರಂಟಿಗಳು ಏನ್ ಪತ್ತದ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರು ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತವ ಅಂತ ತಿಳ್ಕೊಂಡಿಲ್ಲ ಯಾರು ನಾವು ಅನ್ಕಂಗಿಲ್ಲ ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ ತೆಲಂಗಾಣ ಕೆ ಸಿ ಆರ್ ಅವರು ಇಡೀ ದೇಶದಾಗ ಯಾರು ಸ್ಕೀಮ್ ಸ್ಕೀಮ್ಗಳನ್ನು ಕೊಟ್ಟರು ಮನೆಗೆ ಹೋಗಿಬಿಟ್ರೆ ಅಧ್ಯಕ್ಷರೇ ಸರ್ಕಾರಗಳು ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂತ ಕಾರ್ಯಕ್ರಮಗಳು ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂತ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರಬಾರ್ದು ಅಧ್ಯಕ್ಷರೇ ಮುಂದಿನ ಜನರೇಷನ್ಗಾಗಿರ್ಬೇಕು ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟ್ರಿ ಮುಚ್ಚರಿ ಡಯಮಂಡ್ ಈಶನಿಯಲ್ಲಿ ಫ್ಯಾಕ್ಟ್ರಿಗಳು ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ ಕುಡಿಯ ನೀರಿನ ಪರಿಸ್ಥಿತಿ ಮೊನ್ನೆ ಸಚಿವರು ಏನ್ಪಾ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದಾರೆ ಮಾನ್ಯ ಸಚಿವರು ಇಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊರೆಸ್ಲಾಕ್ ಆಗ್ಲಿಲ್ಲ ನಾನು ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನ ಕೊಡ್ತಿದ್ರು ಇವತ್ತು ನೀವು ಹೇಳ್ತಾ ಇದ್ರಿ ಜೆ ಜೆ ಎಂ ಬಂದಿದೆ ಅದರಲ್ಲಿಂದ ಏನಾದ್ರೂ ಆಗ್ತಾ ಇದೆ ಅಂತ ನಮ್ಮೆಲ್ಲರಕ್ಕಿಂತ ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜೆ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊ ಇವತ್ತು ಕಳೆದ ಸಲ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದಾರೆ ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ ಎಸ್ ಡಿ ಆರ್ ಎಫ್ ಅನುದಾನಗಳನ್ನ ನಮಗೆ ಕೊಟ್ಟಿಲ್ಲ ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ್ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಈ ಸಲ ನಲ್ವತ್ತೆಂಟಕ್ಕೆ ಹೋಗ್ತಿವ ಐವತ್ತಕ್ಕೆ ಹೋಗ್ತಿವ ಯಾರು ಇರ್ತವೋ ಯಾರು ಸಾಯ್ತೋ ನಮ್ಗತ್ತು ಗೊತ್ತಿಲ್ಲ ಕುಡಿಯಕ್ ನೀರು ಅಧ್ಯಕ್ಷರೇ ಕುಡಿಯಕ್ಕೆ ನೀರು ಬೋರ್ವೆಲ್ ಕೋರ್ಸಕ್ ದುಡ್ಡು ಇಲ್ಲ ನಮಗ ಅಲ್ಲಿ ಇರ್ತಕ್ಕಂಥ ಪಿ ಡಿಒದವ್ರು ತಾಲೂಕು ಪಂಚಾಯತಿ ಹೋಗೋರು ಜಿಲ್ಲಾ ಪಂಚಾಯತ್ ಸಿಒ ಕೇಳಿದ್ರೆ ಫಿಫ್ಟೀನ್ ಫೈನಾನ್ಸ್ ದುಡ್ಡು ತಗೋರಿ ಗ್ರಾಮ ಪಂಚಾಯತಿ ಅಂತಾರ ಅಲ್ಲಿ ಬಂದಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಸಾಲ ಸೂಲ ಬಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಬರ್ತದೆ ಅವ್ರು ಅದ್ರೆ ನಾವು ತಗೊಂಡ್ರೆ ನಮ್ಗೆ ಸುಮ್ನೆ ಬಿಡ್ತಾರ ಅಧ್ಯಕ್ಷರೇ ಅವರು ಇದನ್ನು ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯೋಕೆ ನೀರಿಂದು ಬಹಳ ತೊಂದರೆ ಆಗಿದೆ ಗಂಭೀರವಾಗಿ ತಗೋಬೇಕು ಈಗಾಗಲೇ ನಾವು ಅನೇಕ ವಿಷಯಗಳನ್ನು ಇದರ ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆಯಾಗಿ ಬಂದಿವೆ ಅಧ್ಯಕ್ಷರೇ ನೀವು ಬಹಳ ಸಹಕಾರ ಕೊಡ್ತಾ ಇದೀರಿ ನಮ್ಗೆ ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರೇ ಐವತ್ತೆಂಟು ಜನ ಐವತ್ತು ವರ್ಷನ ಒಳಗಿರ್ತಕ್ಕಂಥ ಯುವಕರಿದ್ದ ನಾನು ಎಲ್ಲಾ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು ಇಲ್ಲತ್ತ ನಾನೇ ನನಂಗಿಲ್ಲ ಆದ್ರೆ ಬಹುತೇಕ ಜನ ಶಾಸಕರು ಏನಾಗಿದೆ ನಾವು ಜನರ ಮಧ್ಯೆ ಇರಬೇಕು ಜನರ ಮಧ್ಯೆ ಶಾಸಕರ ಆಯ್ಕೆ ಆಗಿ ಆ ಕಡೆ ಹೋಗ್ಯಾರ ಬರಬಾರ್ದು ಅಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರೇ ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ರಿ ಪೂಜೆ ಮಾಡಿ ಅಂತಂದ್ರೆ ಫೋಟೋ ತೆಗೆಸ್ಕೊಂಡು ನಾವು ಜನರ ಮಧ್ಯೆ ಇದ್ದೀವಂತ ದುಸ್ಥಿತಿ ಇವತ್ತಿಲ್ಲಿ ಬಂದಿರತಕ್ಕಂಥದ್ದು ಇದೆ ಅಂತ ಇವತ್ತು ಶಾಸಕರುಗಳಿಗೆ ಎಂತಂದ್ರೆ ಈ ರೀತಿ ಅನುದಾನ ಕೊಡದೇ ಇದ್ರೆ ಇದಾದ್ರೆ ನಾವು ಬೆಟ್ರ್ ಅಧ್ಯಕ್ಷರ ಕಲ್ಯಾಣ ಕರ್ನಾಟಕದ ಇದೀವಿ ನಮಗೂ ಎಂತ ಇಲ್ಲ ಅಂತ ಹೇಳ್ತಾ ಇಲ್ಲ ಅದೊಂದೇ ಮಾನದಂಡ ಆಗಿಲ್ಲ ಬೇರೆನೂ ಬೇಕಲ್ಲ ನಮ್ ನಮ್ ಬಗ್ ನಮ್ ಭಾಗದಾಗ ಅಭಿವೃದ್ಧಿ ಹೆಚ್ಚಿಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಬಾಳ ಕೇಳ್ತಾರ ಓಕೆ ಸರ್ಕಾರ ಕೊಟ್ರೆ ತಗೊಳ್ಳಿ ನಮ್ದೇನು ಅಭ್ಯರ್ಥಿ ಇಲ್ಲ ಆಯ್ತು ಅಧ್ಯಕ್ಷರೇ ಪ್ರತಿ ಸಲನೂ ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ನಮ್ಮ ಭೀಮಾ ಇರ್ಬೋದು ಕೃಷ್ಣ ಇರ್ಬೋದು ಆಲ್ಮಟ್ಟಿ ಇರ್ಬೋದು ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವು ಸರ್ಕಾರಗಳು ಏನ್ಪಂದ್ರೆ ಬರಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲ ಪಕ್ಷದಲ್ಲಿ ಇವತ್ತು ಭೀಮಾ ನದಿಗೆ ಅಂತಂದ್ರೆ ಬಚಾವತ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಮ್ಗೆ ಹದಿನೈದು ಸಿ ನೀರು ಕೊಡಬೇಕು ಮೂವತ್ತೈದು ಟಿ ಎಮ್ ಸಿ ಮಹಾರಾಷ್ಟ್ರದವರು ತಗೋಬೇಕಂತ ಐವತ್ತು ವರ್ಷದಿಂದ ಆಯ್ತು ಇವತ್ತು ನಮ್ಗೆ ಕುಡಿಯಕ್ಕೆ ನೀರಿಲ್ಲ ಅಧ್ಯಕ್ಷರೇ ಅದರ ಮೇಲೆ ನಾವು ಬಿಜಾಪುರ ಕಲಬುರಗಿ ಯಾದಗಿರಿ ಅದರ ಮೇಲೆ ಡಿಪೆಂಡ್ ಇದ್ದೀವಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಯೂ ಅದನ್ನೇ ಕೆರೆ ತುಂಬತಕ್ಕಂಥ ನೀರು ಅದ್ರ ಮೇಲೆ ಅದ್ರ ಬಗ್ಗೆ ಕಳ್ಸರ್ಥ ನೀರಾವರಿ ಮಂತ್ರಿಗಳು ಹೇಳಿದರು ನಾನು ಒಂದು ಕಮಿಟಿನ ಮಾಡ್ತೀನಿ ಮಾಡಿ ಕಳಿಸಿ ಇಲ್ಲಿವರೆಗೂ ಕಳಿಸಿಲ್ಲ ಅಪ್ಪ ಅಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ ನಾರೇ ನಾಟೆಕಾರ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರು ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು ಮನೆ ಯಶವಂತರಾಯ ಗೌಡ್ರ ಇಲ್ಲ ಅವರೇ ಹೋಗಿ ಅಂತಾದ್ರೆ ಮತ್ತೆ ಸಂಧಾನ ಮಾಡಿ ನೀರ್ ಎಂತ ಬಿಡಿಸಿರ್ತಕ್ಕಂಥದ್ದಿದೆ ಓಕೆ ಹಾಗಾಗಿ ಅಧ್ಯಕ್ಷರೇ ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಅಂತಪತ್ತಾರ ಅನೇಕ ಜನ ಎಂತ ಹೇಳ್ತಾ ಇದ್ದಾರೆ ಮೇಲೆ ಏರಿಸ್ಬೇಕು ಅಂತ ತಿಳ್ಕೊಂಡು ಹಾಲ್ ಮಟ್ಟಿದ್ರೆ ಆ ರೈತರಿಗೆ ಪತ್ರ ಅನುಕೂಲ ಕೊಡ್ಬೇಕಂತ ತಿಳ್ಕೊಂಡು ಅಧ್ಯಕ್ಷರೇ ನಾನು ಒಂದನ್ನೇ ಹೇಳ್ಬೇಕಾಗ್ತದ ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ಮ ಭಾಗಕ್ಕೆ ಏನಾದರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ ಯಾಕಂತಂದ್ರೆ ಉದಾಹರಣೆನೇ ಹೇಳ್ಬೇಕಾಗ್ತದೆ ನಾನು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರೈಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮ ಮೂರ್ತಿ ಮಾಡ್ಯಾರ ಅಂತ ಮೂರ್ತಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ಅನೇಕ ಉತ್ತರ ಕರ್ನಾಟಕದಿಂದ ತೊಂಬತ್ತು ಕ್ಷೇತ್ರದಾಗ ಬಹುತೇಕ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದದ ಅದು ಸಿದ್ದರಾಮಯ್ಯ ಅವ್ರಿಗೋಸ್ಕರ ನಮ್ಮ ಜಿಲ್ಲೆದಾಗ ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಇದ್ದ ಕೆಲಸ ಮಾಡ್ಬೇಕಾಗ್ತದ ನಾ ಕುಡಿಯಕ್ಕೆ ನೀರಿಗಾಗಿ ಬೇಡಿಕೆ ಬೇಕು ಉದ್ಯೋಗಗಳಿಗೆ ಬೇಡಿಕೆ ಬೇಕು ನಮ್ಮ ಭೂಮಿಗೆ ನೀರ್ ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನು ನಾವೇನು ಪಾಪ ಮಾಡಿವ್ ನಮ್ಮ ಭಾಗದವ್ರು ಪ್ರತಿ ಸಲ ನಾವು ಸಭೆದಾಗ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ ಕೃಷ್ಣ ಕೇಳಬೇಕು ಭೀಮಾ ಕೇಳಬೇಕು ಆಲ್ಮಟ್ಟಿ ಕೇಳ್ಬೇಕು ಇದು ನಮ್ಮ ಪರಿಸ್ಥಿತಿ ಇದು ಓಕೆ ಎಲ್ಲ ಡ್ಯಾಮ್ ಗಳು ಇಟ್ಕೊಂಡು ಮೊನ್ನೆ ತೆಲಂಗಾಣದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ನಮ್ಮ ಮಂತ್ರಿಗಳು ಬರಲಿಲ್ಲ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊಂಡು ತೆಲಂಗಾಣದಾಗ ಗೊತ್ತಂದ್ರೆ ನಮ್ಮ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳ ವರ್ಣನೆ ಮಾಡಿದ್ರು ಕೃಷ್ಣಾ ನದಿ ನೀರು ಬಿಟ್ಟಾರ ಅಂತ ತಿಳ್ಕೊಂಡು ನಮಗೆ ಕುಡಿಯಕ್ಕೆ ನೀರಿಲ್ಲ ಅಂತ ನಾವು ಸಾಯ್ಲಕ್ಕ ಇಲ್ಲಿ ಯಾರ ಮುಂದೆ ಹೇಳ್ಬೇಕು ಏನ್ ಹೇಳ್ಬೇಕು ನಮ್ಗೇನೋ ಗೊತ್ತಾಗಬೇಕು ಹಾಗಾಗಿ ಅಧ್ಯಕ್ಷರೇ ಬಹಳ ಸಮಯ ತಗಂಗಿಲ್ಲ ತರಕೆರೆ ಶ್ರೀನಿವಾಸ್ ಅಧ್ಯಕ್ಷರೇ ದಯಮಾಡಿ ನಿಲ್ಬೇಕು ನಿನ್ನೆ ಬಿಆರ್ ಪಾಟೀಲ್ ಅವ್ರ ಏನ್ ಒಂದ್ ನಿಮಿಷ ಸರ್ ಎರಡು ಒಂದು ಎರಡು ನಿಮಿಷ ಇಲ್ಲಿ ಮೂರ್ ನಿಮಿಷ ರಾತ್ರಿ ಹತ್ತುವರೆ ತನಕ ಬೆಳಗ್ಗೆ ಎಂಟು ನಲ್ವತ್ತೈದಕ್ಕೆ ಬಂದಿನಿ ಸರ್ ಹಾಗಾಗಿ ನಿಮ್ಗೆ ಮಧ್ಯಾಹ್ನ ನಂತರ ಅಧ್ಯಕ್ಷರೇ ನಿನ್ನೆ ಮೂರ್ ಗಂಟೆ ಕೇಳಿದಲ್ಲ ನೀವು

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ